ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವಿಡಿಯೋ ನೋಡಿ, ಚಾನಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ಗೆ ಬರೋಣ, ವಿಷಯಕ್ಕೆ ಬರೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರುವ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಹಾಸನ ಯಾವಾಗ ಬಿಡ್ತಾರೆ, ಹಾಸನ ಯಾವಾಗ ಬಿಡ್ತಾರೆ ಅಂದ್ರೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಸರ್, ಹಾಸನ ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಸನ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಅಭ್ಯರ್ಥಿಗಳು, ಹಾಸನಕ್ಕೆ ಹಾಕಿರುವಂಥ ಅಭ್ಯರ್ಥಿಗಳು, ಹಾಸನ ಆಯ್ಕೆ ಮಾಡ್ಕೊಂಡಿರುವಂಥ ಅಭ್ಯರ್ಥಿಗಳು ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಅದಕ್ಕೆಲ್ಲ ನಿಮಗೆಲ್ಲ ಉತ್ತರವಾಗಿ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸೋದೇನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ವಾರನೇ ಮೆಸೇಜ್ ಬರುತ್ತಂತೆ. ಡಿಸೆಂಬರ್ 11, 12ರಿಂದ ಆಲ್ಮೋಸ್ಟ್ ಸ್ಟಾರ್ಟ್ ಆಗುತ್ತಂತೆ ಸ್ನೇಹಿತರೆ. ಡಿಸೆಂಬರ್ 15ರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ, 15ರ ಒಳಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಸ್ನೇಹಿತರೆ, ಅದಕ್ಕೋಸ್ಕರನೇ ನಿಮಗೆ ಇವತ್ತಿನ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಪೇಪರ್ ಕಟ್ಟಿಂಗು ಕೂಡ ಬಂದಿದೆ. ಯಾರ್ಯಾರು ಅಧಿಕಾರಿಗಳನ್ನ ಹಾಸನ್ಗೆ ಹಾಕಿದಾರೋ, ಚಾಲನಾ ಪಥಕ್ಕೆ ಅಧಿಕಾರಿಗಳನ್ನ, KSRTC ಅಧಿಕಾರಿಗಳನ್ನ ಯಾರ್ಯಾರನ್ನ ಆಯ್ಕೆ ಮಾಡಿದಾರೋ ಅವರಿಗೆಲ್ಲ ಫುಡ್ ವ್ಯವಸ್ಥೆ ಮಾಡಲಿಕ್ಕೆ ಆಲ್ರೆಡಿ ಟೆಂಡರ್ನ ಕರೆದಿದ್ದಾರೆ. ಇವಾಗ ಸದ್ಯಕ್ಕೆ ಈ ಬರೋ ಶನಿವಾರ ಅಂದರೆ ಇವತ್ತು ಶನಿವಾರ, ಈ ಶನಿವಾರದ 8 ದಿನದೊಳಗೆ ಮೆಸೇಜ್ ಬರುತ್ತಂತೆ. ಡಿಸೆಂಬರ್ 10ನೇ ತಾರೀಕು ಮೇಲೆ ಆಲ್ಮೋಸ್ಟು ಕರ್ದೇ ಕರಿತೀವಿ ಅಂತ ನಮಗೆ ಇನ್ನು ಮಾಹಿತಿ ಇದೆ ಸ್ನೇಹಿತರೆ. ಡಿಸೆಂಬರ್ 10ನೇ ತಾರೀಕು ಮೇಲೆ ಕರ್ದೇ ಕರಿತೀವಿ, ವೆಯ್ಟ್ ಮಾಡಿ ಅಂತ ನಮಗೆ ಹೆಡ್ ಆಫೀಸಿಂದ ಮಾಹಿತಿ ದೊರಕಿದೆ. ಅಭ್ಯರ್ಥಿಗಳು ಸಾವಧಾನದಿಂದ ವೆಯ್ಟ್ ಮಾಡಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ತುಂಬ ಜನ ಏನೇನು ಅನ್ಕೊಬಿಟ್ಟಿದ್ದಾರೆ, KSRTCಗೆ ಸಂತೋಷ್ ಬಸ್ನೂರ್ ಆಗ್ಬೋದು ಅಥವಾ ನಾನಾಗ್ಬೋದು, ಅನಿಲ್ ಸಾಮ್ರಾಟ್ ಆಗ್ಬೋದು, ಮತ್ತು ಯಾರ್ಯಾರು ಯೂಟ್ಯೂಬ್ ಮಾಡ್ತಾರೆ ಎಲ್ರಿಗೂ ವಾರ್ನಿಂಗ್ ಕೊಟ್ಟಿದ್ದಾರಂತೆ ಹೆಡ್ ಆಫೀಸಿಂದ. ಎಲ್ಲ ಏನು ನೀವು ವಿಡಿಯೋ ಮಾಡೋಂಗಿಲ್ಲ, ನೀವು ಮಾಡಿದ್ರೆ ಕೇಸ್ ಹಾಕ್ತೀವಿ ಹಾಗೆ ಅಂತ ಎಲ್ಲ ಸುಳ್ಳು. ಯಾರ್ಯಾರು ಏನೇನು ಅನ್ಕೊಂಡಿದ್ರೆ ಎಲ್ಲ ಸುಳ್ಳು ಸ್ನೇಹಿತರೆ, ಯಾರು ಕೂಡ ನಂಬಕ್ಕೆ ಹೋಗ್ಬಿಡಿ. ಯಾವುದೇ ರೀತಿ ಕೂಡ ನಮಗೆ ಕರೆ ಮಾಡಲ್ಲ, ಮಾಡುವಿಲ್ಲ, ಮಾಡೋಕ್ಕೆ ಅವ್ರಿಗೆ ಹಕ್ಕೂ ಇಲ್ಲ. ನಾವು ಯೂಟ್ಯೂಬ್ ಮಾಡಬೇಡಿ, ನೀವು ಮಾಡಬೇಡಿ ಅಂತ ಹೇಳೋಕ್ಕೆ ಯಾವುದೇ ಯಾರಿಗೂ ಕೂಡ ಯಾರಿಗೆ ರೈಟ್ಸ್ ಇಲ್ಲ ಸ್ನೇಹಿತರೆ. ಯಾರು ಕೂಡ ನೀವು ಯಾರು ತಲೆ ಕೆಡಿಸ್ಕೊಬೇಡಿ. ನಾವು ಮಾಡೋದಂತೂ ಮಾಡೇ ಮಾಡ್ತೀವಿ. ವಿಡಿಯೋ ಮುಖಾಂತರ ನಿಮಗೆಲ್ಲ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ, ನೀವು ಕೇಳ್ತಾ ಇರ್ಬೇಕಷ್ಟೇ ಸ್ನೇಹಿತರೆ. ಯಾರು ಕೂಡ ಎದೆ ಗುಂದದೆ ಧೈರ್ಯವಾಗಿರಿ. ಹಾಸನಕ್ಕೆ ಅಭ್ಯರ್ಥಿಗಳು, ಹಾಸನ ಯಾರ್ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ಟ್ರ್ಯಾಕ್ ಕೊಡಿರಿ, ಚೆನ್ನಾಗಿ ಟ್ರ್ಯಾಕ್ ಅಭ್ಯಾಸ ಮಾಡಿ, ಖಂಡಿತ ನಿಮಗೆಲ್ಲ ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಯಾರ್ಯಾರು 40 ಮೇಲೆ ಹೊಡಿತೀರಾ, ಡೇಟ್ ಆಫ್ ಬರ್ತು 1991ರ ಒಳಗೆ ಯಾರ್ಯಾರ್ದಿದೆ ಅವರೆಲ್ಲ ಒಂದು ಕಡೆ ಸೇಫ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅವರೆಲ್ಲ ಒಂದು ಕಡೆ ಸೇಫು, 40 ಮೇಲಿರಬೇಕು, ಅವರೆಲ್ಲ ಸೇಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 1991ರಿಂದ ಒಳಗಡೆ ಯಾರ್ಯಾರು ಇದ್ದೀರಾ, ಹುಟ್ಟಿದ ದಿನಾಂಕ ಅವರೆಲ್ಲ ಸೇಫ್ ಅಂತ 40 ಮೇಲೆ ತೆಗೆದಿದ್ರೆ ಮಾತ್ರ ಸೇಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರು ಕೂಡ ತಪ್ಪಾಗಿ ಭಾವಿಸಬಾರ್ದು, ಯಾರು ಕೂಡ ತಪ್ಪಾಗಿ ಭಾವಿಸಬಾರ್ದು. ಅದು ಕೆಲವೊಂದು ಕ್ಯಾಟಗರಿಗೆ ಜಾಸ್ತಿಗೂ ಹೋಗ್ಬೋದು, 93, 94 ತನಕ ಹೋಗ್ಬೋದು ಕೆಲವೊಂದು ಕ್ಯಾಟಗರಿಗೆ. ಯಾವ ಕ್ಯಾಟಗರಿ ಅಂತ ನಾನು ಹೇಳಲ್ಲ.
ಗೊತ್ತಾಯ್ತಾ? 94ರ ತನಕನೂ ಹೋಗ್ಬೋದು ಕೆಲವೊಂದು ಕೆಟಗರಿಗೆ. ನಾನು ಹೇಳೋದ್ರಲ್ಲಿ ಹೆಚ್ಚು ಕಮ್ಮಿನೇ ಆಗ್ಬೋದು. ನಾನು ಈಗ ಹೇಳಿದ್ದೀನಿ 91 ಒಳಗಿರೋರೆಲ್ಲ ಸೇಫ್ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಆದರೆ ಕೆಲವೊಂದು ಹೆಚ್ಚು ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಇನ್ನೂ ಕಮ್ಮಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಂದು ನಿಮಗೆ ಒಂದು ತಲೆಯಲ್ಲಿರಲಿ ಅಷ್ಟೇ. ನೀವು ಆಲ್ಮೋಸ್ಟ್ ನಿಮ್ಮ ಟಾರ್ಗೆಟ್ ಏನಿರಬೇಕು ಅಂತ ಹೇಳಿದ್ರೆ ಜಾಸ್ತಿ ನಂಬರ್ ನಾವು ತೆಗಿಬೇಕು, ಟ್ರ್ಯಾಕಲ್ಲಿ ನಂದು ಜಾಸ್ತಿ ಬರಬೇಕು, 49 ಬರಬೇಕು, 50ಕ್ಕೆ 50 ಬರಬೇಕು, 48 ಬರಬೇಕು, 47 ಬರಬೇಕು ಅನ್ನೋದು ನಿಮ್ಮ ಟಾರ್ಗೆಟ್ ಇರಲಿ. ಇಲ್ಲಿ ಡೇಟ್ ಆಫ್ ಬರ್ತು ನಿಮಗೆ ತಲೆಗೆ ಬೇಡ, ನೀವು ತೆಗೀರಿ. ನಿಮಗೆ ಋಣ ಇತ್ತು ಅಂತ ಹೇಳಿದ್ರೆ ಖಂಡಿತ ನೀವು ಡಿಪಾರ್ಟ್ಮೆಂಟಿಗೆ ಬರ್ತೀರಾ, KSRTC ಡಿಪಾರ್ಟ್ಮೆಂಟಿಗೆ ಬಂದೇ ಬರ್ತೀರಾ, ಅದರಲ್ಲಿ ಕೆಲಸ ಮಾಡೇ ಮಾಡ್ತೀರಾ ಸ್ನೇಹಿತರೆ. ಯಾರೂ ಕೂಡ ಹೆದರ್ಕೋಬೇಡಿ. ಯಾವುದೇ ರೀತಿ ನಮಗೆ ಕರೆ ಆಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಯಾರು ಕೂಡ ಮಾಡಿಲ್ಲ. ಎಲ್ಲ ಸುಳ್ಳು ಮಾಹಿತಿ, ಎಲ್ಲ ಸುಳ್ಳು ಮಾಹಿತಿ ಸ್ನೇಹಿತರೆ, ಯಾರು ಕೂಡ ಹೆದರ್ಕೋಬೇಡಿ. ಆಮೇಲೆ ಕೆಲವೊಂದು ಏನಪ್ಪ ಅಂತ ಹೇಳಿದ್ರೆ, ಸರ್ ಹಾಸನಲ್ಲಿ ದೊಡ್ಡದು ಮಾಡ್ತಾ ಇದ್ರಲ್ಲ, ದೊಡ್ಡದಿತ್ತಲ್ಲ, ಇವಾಗ ಚಿಕ್ಕದು ಮಾಡ್ತಾ ಇರೋಂತೆ ನಿಜನಾ ಸರ್, ಏನೇನು ಮಾಡಿದ್ದಾರೆ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ಕಾಲ್ ಮಾಡಿ. ಸ್ನೇಹಿತರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲ ಚಿಕ್ಕದು ಮಾಡಿದಾರಂತೆ. ಹುಮ್ನಾಬಾದ್ ಏನು ಮೆಜರ್ಮೆಂಟ್ ಇತ್ತೋ, ಅದ್ರದ್ದು ಏನು ಸ್ಕೆಚ್ ಇತ್ತೋ ಅದನ್ನು ತರಿಸ್ಕೊಂಡೆ ಹುಮ್ನಾಬಾದಲ್ಲಿ ಏನಿತ್ತೋ ಅದನ್ನು ಸೇಮ್ ಮಾಡ್ತಾ ಇದ್ದಾರಂತೆ ಅಂತೆ ಸ್ನೇಹಿತರೆ. 8 ಕೂಡ ಎಲ್ಲಂತೂ ಚಿಕ್ಕದು ಮಾಡಾಗಿದೆ, 8 ಕೂಡ ಮೂಲ ಮೂಲೆ ಎಲ್ಲೂ ದೊಡ್ಡದಿತ್ತು, 8 ಎಲ್ಲೆಲ್ಲಿ ದೊಡ್ಡದಿತ್ತು ಅದನ್ನು ಕೂಡ 8ಅಲ್ಲಿ ಕಿತ್ತು ಕಿತ್ತು ಬೇರೆ ಕಡೆ ನೆಟ್ಟಿದಾರಂತೆ, ಚಿಕ್ಕದು ಮಾಡಿದಾರಂತೆ ಸ್ನೇಹಿತರೆ. ಹಾಸನಲ್ಲಿ ರ್ಯಾಂಪ್ ಅಂದರೆ ಎತ್ತ ಇದು ಉಬ್ಬು ರ್ಯಾಂಪ್ ಇರುತ್ತಲ್ಲ ಸ್ನೇಹಿತರೆ, ಅದು ಎತ್ತರ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಮಾಡಿದಾರಂತೆ. ಅನುಕೂಲ ಅಲ್ಲಿ ಅಭ್ಯರ್ಥಿಗಳಿಗೆ ತುಂಬ ಜನ ಫೇಲ್ ಆಗಿಬಿಡ್ತಾರೆ ಅಂತ ಹೇಳಿ ಅದನ್ನು ಎತ್ತರ ಇರುವಂಥದ್ದನ್ನ ಕಮ್ಮಿ ಮಾಡಿದಾರಂತೆ. ಆ ರ್ಯಾಂಪ್ನ ಯಾರ್ಯಾರು ಎತ್ತರ ಓಡಿಸ್ತೀರಾ, ಅಪ್ಪು ಅಂತೀವಲ್ಲ, ರ್ಯಾಂಪ್ ಅಂತೀವಿ ಇಂಗ್ಲೀಷಲ್ಲಿ, ಅದನ್ನು ಅಪ್ಪು ಅಂತೀವಿ. ಅದನ್ನು ಮೊದಲೆಲ್ಲ ಎತ್ತರ ಇತ್ತು, ಇವಾಗ ಕಮ್ಮಿ ಮಾಡಿದಾರಂತೆ ಡಾಂಬರ್ ಹಾಕಿ. ನಾನು ಹೇಳಿದಾಗೆ ಎಲ್ಲು ಮತ್ತು ಎಂಟೆಲ್ಲ ತುಂಬ ಕಮ್ಮಿ ಮಾಡಿದಾರಂತೆ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ತಯಾರಾಗಿರಿ. ಇದೇ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಖಂಡಿತ 15ನೇ ತಾರೀಕು ಒಳಗಡೆನೇ ಆಗುತ್ತೆ, 15ನೇ ತಾರೀಕು ಒಳಗಡೆನೇ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ NWRTC ಅಷ್ಟೇ, ಅವರು ಕೂಡ ಡಿಸೆಂಬರ್ಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ. ವಾಯುವ್ಯ ಸಾರಿಗೆ ಅವರು ಕೂಡ ಇದೇ ಡಿಸೆಂಬರಲ್ಲಿ ಹುಮ್ನಾಬಾದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ. ಏನಕ್ಕೆ ತಡ ಮಾಡಿದ್ರು ಅಂತ ಹೇಳಿದ್ರೆ, ಹುಮ್ನಾಬಾದಲ್ಲಿ KSRTC ಹೊಡೆದು ಯಾವುದ್ಯಾವುದು ಫೋಲ್ ಹಾಳಾಗಿತ್ತು ಅದನ್ನು ರಿಪೇರಿ ಕಳಿಸಿದ್ರಂತೆ, ಅದನ್ನು ವಾಪಸ್, ಅಂದರೆ ಸೆನ್ಸರ್ ಏನೇನು ಮುರಿದೋಗಿತ್ತು, ಅಭ್ಯರ್ಥಿಗಳು ಬಸ್ಸು ಯಾರ್ಯಾರು ಫೋನ್ ಮೇಲೆ ಹಚ್ಚಿದ್ರು, ಆ ಫೋಲೆಲ್ಲ ರಿಪೇರಿ ಕಳಿಸಿದ್ರಂತೆ. ಇವಾಗ ಅವರು ಕೂಡ ಡಿಸೆಂಬರಲ್ಲಿ ಚಾಲು ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಸ್ನೇಹಿತರೆ. ನೀವು ಇದೆಲ್ಲ ನಿಮಗೆ ಕಿವಿಗಿರಲಿ, ಯಾರು ಕೂಡ ಹೆದರ್ಕೋಬೇಡಿ. BMTC ಯಾರ್ಯಾರು BMTC ಕಂಡಕ್ಟರ್ಗೆ ಹಾಕಿದ್ರೆ ಅವರು ಇದೇ ಡಿಸೆಂಬರ್ 3ನೇ ತಾರೀಕಿಗೆ ಆಲ್ಮೋಸ್ಟು ಮುಗಿತಾ ಇದೆ. ಯಾರಾದರೂ 1:2 ಸೆಲೆಕ್ಟ್ ಆಗಿದ್ರಾ ಅವ್ರದ್ದೆಲ್ಲ ಇದೇ ಡಿಸೆಂಬರ್ 3ನೇ ತಾರೀಕು ಮುಗಿತಾ ಇದೆ ಸ್ನೇಹಿತರೆ ಡಾಕ್ಯುಮೆಂಟ್ ವೆರಿಫಿಕೇಷನ್. ನೆಕ್ಸ್ಟು ಯಾರ್ಯಾರು ಮೆರಿಟ್ ಜಾಸ್ತಿ ಇದೆ ಮೆರಿಟ್ ಮೇಲೆ ಆಯ್ಕೆ ಮಾಡ್ತಾರೆ. 1:1 ಅಂದರೆ ಈ ಫೈನಲ್ ಲಿಸ್ಟ್ ಮಾಡ್ತಾರೆ ಸ್ನೇಹಿತರೆ. ಯಾರ್ಯಾರ್ದು CT ಮತ್ತು PUCಲಿ ಯಾರ್ಯಾರು ಅತ್ಯಂತ ಅಂಕಗಳನ್ನ ಗರಿಷ್ಠವಾಗಿ ಗಳಿಸಿದ್ರ, ಜಾಸ್ತಿ ಗಳಿಸಿದ್ರ, ಅವರೆಲ್ಲರನ್ನೂ ಫೈನಲ್ ಲಿಸ್ಟ್ ಮಾಡಿ ಬಿಡ್ತಾನೆ ಸ್ನೇಹಿತರೆ. ಈಗ ಸದ್ಯದಲ್ಲೇ ಇದೇ ಡಿಸೆಂಬರ್ 3ನೇ ತಾರೀಕು BMTC ಕಂಡಕ್ಟರ್ದು ವೆರಿಫಿಕೇಷನ್, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾರ್ಯಾರು ಕರೆದಿದ್ರು ಅದು ಮುಕ್ತಾಯವಾಗ್ತಾ ಇದೆ ಸ್ನೇಹಿತರೆ. ನಿಮಗೆ ಕಿವಿಗಿರಲಿ, ತಲೆಯಲ್ಲಿರಲಿ ಸ್ನೇಹಿತರೆ. ಇದೇ ಡಿಸೆಂಬರ್ 3ನೇ ತಾರೀಕು BMTC ಮುಗೀತಾ ಇದೆ. ನೆಕ್ಸ್ಟು ಕಟ್ ಆಫು ಈ ಥರ ಮಾಡ್ತಾರೆ. ಯಾರ್ಯಾರ್ದು PUC ಜಾಸ್ತಿ ಪರ್ಸೆಂಟೇಜ್ ಇದೆ, ಯಾರ್ಯಾರು CTಲಿ ಜಾಸ್ತಿ ಪರ್ಸೆಂಟೇಜ್ ಮಾಡಿದರೆ ಅವ್ರನ್ನ ಫೈನಲ್ ಹಂತಕ್ಕೆ ಫೈನಲ್ ಮಾಡಿ ಫೈನಲ್ ಹಂತಕ್ಕೆ ತಂದು ನಿಮ್ಮನ್ನ ಫೈನಲ್ ಕಟ್ ಆಫ್ ಮಾಡಿ ಆಯ್ಕೆಗಳನ್ನ ಮಾಡ್ತಾನೆ ಸ್ನೇಹಿತರೆ. BMTC ಹಾಕಿರೋರು ಕೂಡ ಡ್ಯೂಟಿ ಮಾಡೋಕ್ಕೆ ರೆಡಿ ಆಗಿರಿ. ನಂಗೆ ಬೆಂಗಳೂರಲ್ಲಿ ಆಗಲ್ಲ ಈಗಲ್ಲ ಅಂತ ಹೇಳ್ಬೇಡಿ. ಮೊದಲೇ ಜಾಬ್ ಸಿಗೋದು ತುಂಬ ಕಷ್ಟ ಇದೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಯಾರಿಗೂ ಕೂಡ ಸುಲಭವಾಗಿ ಜಾಬು ಸಿಗ್ತಾಯಿಲ್ಲ. ದಯವಿಟ್ಟು ಅಭ್ಯರ್ಥಿಗಳು BMTCಗೆ ಹಾಕಿರೋ ಅಂಥವ್ರು ಕೆಲಸ ಬಿಟ್ಟಂತೂ ಹೋಗಬೇಡಿ, ಕೆಲಸ ಸೇರಿಕೊಂಡು ಬಿಟ್ಟು ಹೋಗ್ಬೇಡಿ. ಬೇಕಾದ್ರೆ ಸ್ನೇಹಿತರೆ ನಿಮ್ಗೊಂದು ಗುಟ್ಟು ಹೇಳ್ತೀನಿ, ಒಂದು ಕಿವಿ ಮಾತು ಅಂತ ಅಂದ್ಕೊಳ್ಳಿ. ದಯವಿಟ್ಟು ಕೆಲ್ಸಕ್ಕೆ ಸೇರಿಕೊಂಡು ಯಾರು ಕೂಡ ಬಿಡಬೇಡಿ. ಬಿಟ್ಟರೆ ಕೆಲ್ಸಕ್ಕೆ ಹೋಗ್ಬೇಕು, ನೀವು 1:1 ನಿಮ್ಮ ಸೆಲೆಕ್ಷನ್ ಆಗಿದೆ ಫೈನಲ್ ಲಿಸ್ಟ್ ಅಂತ ಹೇಳಿದ್ರೆ ದಯವಿಟ್ಟು ಹೋಗೋಕೆ ಇಷ್ಟ ಇಲ್ಲದೆ ಇರೋರು ಹೋಗಲೇಬೇಡಿ. ಅದನ್ನು ನಿಮ್ಮ ಹಿಂದ್ಗಡೆ ಇದ್ದಂಥ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಾರೆ. ಆದರೆ ನೀವೇನಾದರೂ ಕೆಲ್ಸಕ್ಕೆ ಸೇರಿ 1 ತಿಂಗಳು 2 ತಿಂಗಳು ಮಾಡಿ ಕೆಲಸ ಬಿಟ್ಟರೆ ದಯವಿಟ್ಟು ಅದನ್ನು ಬ್ಯಾಕ್ಲಾಗ್ ಹಾಕ್ಬಿಡ್ತಾರೆ. ನೆಕ್ಸ್ಟು ಬ್ಯಾಕ್ಲಾಗಲ್ಲಿ ಕಾಲ್ ಮಾಡ್ತಾರೆ ಸ್ನೇಹಿತರೆ. ದಯವಿಟ್ಟು ಹಾಗಾಗಿ ಯಾರು ಕೂಡ ಸೇರಿಕೊಂಡು ಬಿಡಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಡ್ಯೂಟಿ ಜಾಯ್ನೇ ಮಾಡ್ಕೋಬೇಡಿ, ಸೇರ್ಕೊಳ್ಳೇಬೇಡಿ. ಅದನ್ನು ನಿಮ್ಮ ಹಿಂದೆ ಇದ್ದಂಥ ಅಭ್ಯರ್ಥಿಗಳಿಗೆ ಅವಕಾಶಗಳನ್ನ ಕೊಡ್ತಾರೆ, ಅವ್ರನ್ನ ಸೇರ್ಸ್ಕೊತಾರೆ. ನೀವೇನಾದರೂ ಕೆಲ್ಸಕ್ಕೆ ಸೇರ್ಕೊಂಡು 2 ತಿಂಗಳು 3 ತಿಂಗಳು ಮಾಡಿ ಕೆಲಸ ಬಿಟ್ಟರು ಅಂತ ಹೇಳಿದ್ರೆ ಅದನ್ನು ಬ್ಯಾಕ್ಲಾಗ್ ಅಂತ ಮಾಡ್ತಾರೆ. ಇದೇ ಬ್ಯಾಕ್ಲಾಗ್ ಪೋಸ್ಟ್ಗಳು ಸ್ನೇಹಿತರೆ. ಹಾಗೆ ಯಾರೇ ಆದರೂ ಅಷ್ಟೇ, KSRTCಗೆ ಆಗ್ಬೋದು, ವಾಯುವ್ಯಗೆ ಆಗ್ಬೋದು, ಈಶಾನ್ಯಗೆ ಆಗ್ಬೋದು, ದಯವಿಟ್ಟು ಯಾರು ಕೂಡ ಕೆಲ್ಸಕ್ಕೆ ಸೇರಿಕೊಂಡು 1 ತಿಂಗಳು 2 ತಿಂಗಳು ಕೆಲಸ ಮಾಡಿ ಕೆಲಸ ಬಿಡೋಕೆ ಹೋಗ್ಬಿಡಿ. ನಿಮ್ಗೆ ಇಷ್ಟ ಇಲ್ವಾ ದಯವಿಟ್ಟು ಕೆಲಸಕ್ಕೆ ಸೇರ್ಕೊಬಿಡಿ, ರಿಪೋರ್ಟ್ನೇ ಮಾಡ್ಕೊಬಿಡಿ ಸ್ನೇಹಿತರೆ. ಆ ಅವಕಾಶ ನಿಮ್ಮ ಇದ್ದೆ ಅಂತ ನಿಮ್ಮ ಹಿಂದೆ ಯಾರು ಇರ್ತಾರೆ ಬಡವ ಅಭ್ಯರ್ಥಿಗಳು, ಅವ್ರಿಗಾರು ಅವಕಾಶ ಸಿಗುತ್ತೆ. ನಿಮ್ಮ ಹಿಂದೆ ಇದ್ದಂಥ ಅಭ್ಯರ್ಥಿಗಳಿಗೆ ಸೇರ್ಕೊಂಡು ಬಿಟ್ಟರೆ ಸ್ನೇಹಿತರೆ ಅದು ಬ್ಯಾಕ್ಲಾಗ್ ಹಾಕ್ಬಿಡ್ತಾರೆ. ಸೇರ್ಕೊಂಡು ಯಾವುದೇ ಕಾರಣಕ್ಕೂ 1 ತಿಂಗಳು 2 ತಿಂಗಳು ಕೆಲಸ ಸೇರಿಕೊಂಡು ಬಿಡಬೇಡಿ ದಯವಿಟ್ಟು. ಇದನ್ನ ಹೇಳ್ತಾ ಇವತ್ತಿನ ವಿಷಯನ ಟಾಪಿಕ್ನ ಮುಗಿಸೋಣ. ಏನಾದರೂ ಇದ್ದರೆ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ, ನಿಮಗೆಲ್ಲ ಆನ್ಸರ್ಬಲ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ KSRTC. ಎಲ್ರಿಗೂ ನಮಸ್ಕಾರ.